ಅಭ್ಯಾಸ 5.3. ಈ ಕೆಳಗಿನ ಸಂಖ್ಯೆಗಳ ವರ್ಗಮೂಲಗಳ ಬಿಡಿ ಸ್ಥಾನದಲ್ಲಿ ಇರಬಹುದಾದ ಅಂಕಿಗಳಾವುವು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ರೋಮನ್ ಸಂಖ್ಯೆ 9801. ನೋಡಿ, ಈ ಬಿಡಿ ಸ್ಥಾನದಲ್ಲಿ ಏನಿದೆ? ಒಂದಿದೆ. ಏನಿದೆ? ಈ ಬಿಡಿ ಸ್ಥಾನದಲ್ಲಿ ಒಂದಿದೆ. ಇದನ್ನು ವರ್ಗಮೂಲ ಮಾಡಿದಾಗ ಈ ಸಂಖ್ಯೆಯ ವರ್ಗಮೂಲಗಳ ಬಿಡಿ ಸ್ಥಾನದಲ್ಲಿ ಯಾವುದಿರುತ್ತೆ ಅಂತ ನಾನು ಕಂಡುಹಿಡಿಬೇಕು. ಇಲ್ಲಿ ನೋಡಿ, ಈ ವರ್ಗಮೂಲದ ಬಿಡಿ ಸ್ಥಾನದಲ್ಲಿ ಒಂದು ಈ ಒಂದು ಸಂಖ್ಯೆ ಇದೆಯಲ್ಲ, ಈ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಒಂದಿದೆ. ಇಲ್ಲಿ ನೋಡಿ, ಈ ಒಂದು ಏನಾಯ್ತಲ್ಲ, ಇದು ಈ ಒಂದರ ವರ್ಗಮೂಲ ಅಂದರೆ ಈ 81ರ ವರ್ಗಮೂಲ 9 ಮತ್ತು ಈ ಒಂದರ ವರ್ಗಮೂಲ 1. ಹಾಗಾದರೆ ಈ ವರ್ಗಮೂಲ ಏನಿದೆ ಅಲ್ಲ, ಇದು 81ರ ಸಂಖ್ಯೆ, ಈ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಒಂದಿದೆ ಮತ್ತು ಇಲ್ಲಿ ಒಂದಿದೆ. ಹಾಗಾದರೆ ಈ 81ರ ವರ್ಗಮೂಲ 9, ಒಂದರ ವರ್ಗಮೂಲ 1. ಹಾಗಾದರೆ ಬಿಡಿ ಸ್ಥಾನದಲ್ಲಿ ಒಂದು ಇರಬೇಕು. ಆದಾಗ ಆ ವರ್ಗಮೂಲಗಳು ಯಾವಾಗ್ತವೆ? 1 ಮತ್ತು 9 ಬರುತ್ತೆ. ಅಂದರೆ ಈ ಒಂದರ ವರ್ಗಮೂಲ 1 ಮತ್ತು 81ರ ವರ್ಗಮೂಲ 9. ಅಂದರೆ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಇದು ಒಂದಿದೆ. ಹಾಗಾದರೆ ಈ ಒಂದು ಬಿಡಿ ಸ್ಥಾನ ಮತ್ತು 81ರ ಬಿಡಿ ಸ್ಥಾನದಲ್ಲಿ ಒಂದಿದೆ. ಈ 81ರ ವರ್ಗಮೂಲ 9 ಮತ್ತು ಒಂದರ ವರ್ಗಮೂಲ ಒಂದಾಗುತ್ತೆ. ಆದ್ದರಿಂದ ನಾನು ಏನು ಮಾಡಿದ್ದೀನಿ? 1 ಮತ್ತು 9 ಅಂತ ಬರೆದಿದ್ದೀನಿ. ಇಲ್ಲಿ ನೋಡಿ, 99,856 ಅಂತ ಇದೆ. ಈ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? 6 ಇದೆ. ನಮಗೆ ನೋಡಿ, ಇಲ್ಲಿ 6ನ್ನು ಹುಡುಕಿ, ಇಲ್ಲಿ ಒಂದು 6 ಇದೆ ಮತ್ತು ಇಲ್ಲಿ ಒಂದು 6 ಇದೆ. ಬಿಡಿ ಸ್ಥಾನದಲ್ಲಿ ಇಲ್ಲೊಂದು 6 ಇದೆ, ಇಲ್ಲೊಂದು 6 ಇದೆ. ಈ 16ರ ವರ್ಗಮೂಲ 4 ಮತ್ತು 36ರ ವರ್ಗಮೂಲ 6. ಹಾಗಾದರೆ ಈ ಸಂಖ್ಯೆಯ ವರ್ಗಮೂಲಗಳ ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆಗಳು ಬರ್ತವೆ? 4 ಮತ್ತು 6 ಇರುತ್ತವೆ ಅಂತ ಬರಿಬೇಕು. 4 ಮತ್ತು 6 ಇರುತ್ತವೆ ಅಂತ ಬರಿಬೇಕು. 4 ಮತ್ತು 6 ಇರುತ್ತವೆ ಅಂತ ಬರಿಬೇಕು. ಇವಾಗ ನೋಡಿ, ಇಲ್ಲಿನೂ ಏನಾಗಿದೆ? ಒಂದಿದೆ, ಇಲ್ಲಿನೂ ಒಂದಿತ್ತು. ಹಾಗಾದರೆ ಸೇಮ್ ಅಂತ ಬರಿಬೋದಾ? ಈ ಸಂಖ್ಯೆಯ ವರ್ಗಮೂಲಗಳ ಬಿಡಿ ಸ್ಥಾನದಲ್ಲಿ 1 ಮತ್ತು 9 ಇರುತ್ತವೆ ಅಂತ ಬರಿತೀನಿ ನಾನು. 1 ಮತ್ತು 9 ಇರುತ್ತವೆ ಅಂತ ಬರಿತೀನಿ. ಇವಾಗ ನೋಡಿ, ಇಲ್ಲೆಷ್ಟಿದೆ? 5 ಇದೆ. ಬಿಡಿ ಸ್ಥಾನದಲ್ಲಿ 5 ಇದೆ. ಇಲ್ಲಿ 5 ಎಲ್ಲಿ ಬರುತ್ತಂತ ನೋಡ್ಬೇಕು. ಇಲ್ಲಿ ನೋಡಿ, ಬಿಡಿ ಸ್ಥಾನದಲ್ಲಿ ಇಲ್ಲೊಂದು 5 ಇದೆ, ಮತ್ತೆಲ್ಲಾದ್ರೂ ಇದೆಯಾ? ಇಲ್ಲ. ಹಾಗಾದರೆ ಈ ಸಂಖ್ಯೆಯ ವರ್ಗಮೂಲಗಳ ಬಿಡಿ ಸ್ಥಾನದಲ್ಲಿ ಎಷ್ಟಿರುತ್ತೆ? 5 ಇರುತ್ತದೆ ಅಂತ ಬರಿಬೇಕು. ಎಷ್ಟಿರುತ್ತೆ? 5 ಇರುತ್ತದೆ ಅಂತ ಬರಿಬೇಕು.
ಇದಾದ ನಂತರ ಪ್ರಶ್ನೆ 2, ಯಾವುದೇ ರೀತಿ ಲೆಕ್ಕಾಚಾರ ಮಾಡದೆ ಈ ಕೆಳಗಿನವುಗಳಲ್ಲಿ ಯಾವುದು ಪೂರ್ಣವರ್ಗವಲ್ಲ ಎಂದು ತಿಳಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, 1 5 3, 153, 257, 408 ಮತ್ತು 441ರಲ್ಲಿ ಈ ನಾಲ್ಕು ಸಂಖ್ಯೆಗಳಲ್ಲಿ ಯಾವುದೇ ಒಂದು ಸಂಖ್ಯೆ ಏನಾಗಿದೆ, ಮೂರು ಸಂಖ್ಯೆಗಳು ಪೂರ್ಣವರ್ಗವಲ್ಲ ಮತ್ತು ಒಂದು ಸಂಖ್ಯೆ ಏನಾಗಿದೆ ಇಲ್ಲಿ ಪೂರ್ಣವರ್ಗ ಅಂತ ಕೊಟ್ಟಿದ್ದಾರೆ. ಈಗಾಗಲೇ ನಾನು ನಿಮಗೆ ಅಭ್ಯಾಸ 5.1ರಲ್ಲಿ ಹೇಳಿದ್ದೆ, ಯಾವುದಾದರೂ ಒಂದು ಸಂಖ್ಯೆ ಬಿಡಿ ಸ್ಥಾನದಲ್ಲಿ 2, 3, 7, 8 ಹೊಂದಿದ್ದರೆ ಆ ಸಂಖ್ಯೆಯು ಪೂರ್ಣವರ್ಗವಾಗಿರುವುದಿಲ್ಲ ಅಂತ ಹೇಳಿದ್ದೆ. ಇಲ್ಲಿ ನೋಡಿ, 3 ಏನಾಗಿದೆ, ಕೊನೆಯ ಬಿಡಿ ಸ್ಥಾನದಲ್ಲಿ 3 ಇದೆ. ಮತ್ತು ಇಲ್ಲಿ ನೋಡಿ 257ರ ಬಿಡಿ ಸ್ಥಾನದಲ್ಲಿ 7 ಇದೆ ಮತ್ತು 408ರ ಬಿಡಿ ಸ್ಥಾನದಲ್ಲಿ 8 ಇದೆ. ನೋಡಿ ಇಲ್ಲಿ ಯಾವುದೇ ಒಂದು ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 2, 3, 7, 8 ಇಲ್ಲ, ಇರಬಾರ್ದು. ಆ ರೀತಿಯಾಗಿತ್ತಪ್ಪ ಅಂತಂದರೆ ಅದನ್ನ ನಾವು ಪೂರ್ಣವರ್ಗ ಅಂತ ಕರೆಯೋದಿಲ್ಲ. ಆದರೆ ಇಲ್ಲಿ ನೋಡಿ 3 ಇದೆ, 7 ಇದೆ, 8 ಇದೆ. ಹಾಗಾದರೆ 153, 257, 408 ಇವು ಪೂರ್ಣವರ್ಗವಲ್ಲ ಅಂತ ಹೇಳ್ಬೋದು. ಮತ್ತು 441 ಇದು ಒಂದು ಪೂರ್ಣವರ್ಗ, ಯಾಕಂದರೆ ಬಿಡಿ ಸ್ಥಾನದಲ್ಲಿ ಒಂದಿದೆ ಮತ್ತು ಬಿಡಿ ಸ್ಥಾನದಲ್ಲಿ ಒಂದಿತ್ತಂತಂದರೆ ಅದನ್ನು ಪೂರ್ಣವರ್ಗ ಅಂತ ಕರಿತೀವಿ. ಆದ್ದರಿಂದ 1, 2 ಮತ್ತು 3 ಪೂರ್ಣವರ್ಗವಲ್ಲ, ಏಕೆಂದರೆ ಈ ಸಂಖ್ಯೆಗಳ ಬಿಡಿ ಸ್ಥಾನದಲ್ಲಿ 3, 7, 8 ಹೊಂದಿದೆ ಅಂತ ಬರಿಬೇಕು. ಓಕೆ, ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿದ್ದರೆ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆ ಸಂಖ್ಯೆ 3, ಪುನರಾವರ್ತಿತ ವ್ಯವಕಲನದ ಮೂಲಕ 100 ಮತ್ತು 169ರ ವರ್ಗಮೂಲವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, 1, 3, 5, 7, 9 ಮತ್ತು 29ರವರೆಗೆ ಬರೆದಿದ್ದೀನಲ್ಲ, ಇವೆಲ್ಲವೂ ಬೆಸ ಸಂಖ್ಯೆಗಳು ಆಗಿರ್ತವೆ. ನಾವು ಇವಾಗ ಈ 100ರ ವರ್ಗಮೂಲವನ್ನು ಕಂಡುಹಿಡಿಯಬೇಕಂತಂದರೆ ಈ ಬೆಸ ಸಂಖ್ಯೆಗಳನ್ನು ಕಳೆಯುವುದರ ಮೂಲಕ, ಅಂದರೆ ಇಲ್ಲಿ ನೋಡಿ ವ್ಯವಕಲನ ಅಂತ ಕೊಟ್ಟಿದ್ದಾರೆ, ಈ 100ನ್ನು ಇವುಗಳ ಮೂಲಕ ಕಳೆಯುವುದರ ಮೂಲಕ ನಾವೇನು ಮಾಡ್ಬೋದು, 100ರ ವರ್ಗಮೂಲವನ್ನು ಕಂಡುಹಿಡಿಯಬೇಕು. ಅದು ಯಾವ ರೀತಿಯಾಗಿ ಅಂತ ನೋಡೋಣ. ಇವಾಗ ನಾವೇನು ಮಾಡೋಣ, ಮೊದಲು 100ರ ವರ್ಗಮೂಲವನ್ನು ಕಂಡುಹಿಡಿಬೇಕು. ಇವಾಗ ನಾ ಏನು ಮಾಡ್ತೀನಿ, ಫಸ್ಟ್ -1 ಮಾಡ್ತೇನೆ. ಈ ಬೆಸ ಸಂಖ್ಯೆಯಲ್ಲಿ ಮೊದಲನೇ ಸಂಖ್ಯೆ ಯಾವುದು, ಒಂದಿದೆ. 100ರಲ್ಲಿ 1 ಕಳೆದಾಗ ನನಗೆ ಎಷ್ಟು ಸಿಕ್ತು, 99 ಸಿಕ್ತು. ಒಂದರ ನಂತರ ಯಾವುದಿದೆ ಇಲ್ಲಿ, 3 ಇದೆ. ಇವಾಗ 3ನ್ನು ಕಳಿತೀನಿ ನಾನು. 99ರಲ್ಲಿ 3ನ್ನು ಕಳೆದಾಗ 96 ಬರುತ್ತೆ. ಇವಾಗ ನಂತರ 5 ಇದೆ ಇಲ್ಲಿ, 5ನ್ನು ಕಳಿತೀನಿ. 6ರಲ್ಲಿ 5 ಇತ್ತು, 1, 9ಕ್ಕೆ 9, ಎಷ್ಟು ಬಂತು, 91 ಬಂತು. 5ರ ನಂತರ ಯಾವುದಿದೆ, 7 ಇದೆ. 91ರಲ್ಲಿ 7 ಕಳೀರಿ, 91ರಲ್ಲಿ 7ನ್ನು ಕಳಿಬೇಕು. 7ನ್ನು ಕಳೆದಾಗ ಎಷ್ಟು ಬರುತ್ತೆ? 84 ಬರುತ್ತೆ. ಈ 84ರಲ್ಲಿ 7ರ ನಂತರ ಯಾವ ಸಂಖ್ಯೆ ಇದೆ? 9 ಇದೆ. 84ರಲ್ಲಿ 9ನ್ನು ಕಳೀರಿ. 84ರಲ್ಲಿ 9ನ್ನು ಕಳೆದಾಗ ಎಷ್ಟು ಬರುತ್ತೆ? 75 ಬರುತ್ತೆ. 75ರ ನಂತರ 11ನ್ನು ಕಳಿಬೇಕು. ಯಾಕಂದರೆ 9ರ ನಂತರ 11 ಇದೆ ಬೆಸ ಸಂಖ್ಯೆ. 5ರಲ್ಲಿ 1 ಹೋಯ್ತು 4, 7ರಲ್ಲಿ 1 ಹೋಯ್ತು 6. ಈ 11ರ ನಂತರ 13ನ್ನು ಕಳಿಬೇಕು. 13ನ್ನು ಕಳೀರಿ. 4ರಲ್ಲಿ 3 ಆಯಿತು 1, 6ರಲ್ಲಿ 1 ಹೋಯ್ತು 5, 51 ಬಂತು. ಈ 13ರ ನಂತರ 15 ಇದೆ, ಬೆಸ ಸಂಖ್ಯೆ 15 ಇದೆ, 15ನ್ನು ಕಳಿಬೇಕು. 51ರಲ್ಲಿ 15ನ್ನು ಕಳೆದಾಗ ನಮ್ಗೆ ಎಷ್ಟು ಬರುತ್ತೆ? 36 ಬರುತ್ತೆ. ಈ 36ನ ಇಲ್ಲಿ ಬರ್ಕೊತೀನಿ, 36 ಬರುತ್ತೆ. ಈ 15ರ ನಂತರ 17 ಇದೆ. 36ರಲ್ಲಿ 17ರನ್ನು ಕಳೀರಿ. ಕಳೆದಾಗ ನಮಗೆ ಎಷ್ಟು ಬರುತ್ತೆ? 19 ಅಂತ ಬಂತು. ಇವಾಗ ನೋಡಿ, 17ರ ನಂತರ ಯಾವ ಸಂಖ್ಯೆ ಇದೆಯಾ? 19. ಹಾಗಾದರೆ 19ರಲ್ಲಿ 19 ಹೋಯ್ತಾ 0. ನೋಡಿ, ಇವಾಗ 0 ಬಂತು. 0 ಬಂದಾಗ ಯಾವ ಸಂಖ್ಯೆಯನ್ನು ಕಳೆಯೋಕ್ಕೆ ಹೋಗ್ಬಾರ್ದು. 0 ಬರೋವರೆಗೂ ನಾವೇನು ಮಾಡಬೇಕು? ಈ ಬೆಸ ಸಂಖ್ಯೆಗಳನ್ನು ಒಂದಾದ ನಂತರ ಒಂದ, ಒಂದಾದ ನಂತರ ಒಂದನ್ನು ಕಳೆದುಕೊಂತ ಹೋಗಬೇಕು. ಇವಾಗ ನಾನು ಮೊದಲು 1 ಕಳೆದೆ, ಆಮೇಲೆ 3 ಕಳೆದೆ, ಆಮೇಲೆ 5 ಕಳೆದೆ, ಕೊನೆಗೆ ಬಂದುಬಿಟ್ಟು 19ರಲ್ಲಿ 19ನ್ನು ಕಳೆದಾಗ 0 ಬಂತು. ಇವಾಗ ನಾವು ಎಷ್ಟು ಸಂಖ್ಯೆಗಳನ್ನು ಕಳೆದಿವೆ ಅನ್ನೋದನ್ನು ನೋಡಬೇಕು. ಇವಾಗ ನೋಡಿ, 1 2 3 4 5 6 7 8 9 10. 10 ಸಂಖ್ಯೆಗಳನ್ನು ಕಳೆದಾಗ ಏನ ಬಂತು? 0 ಬಂತು ನಮ್ಗೆ. ಹಾಗಾದರೆ 100ರ ವರ್ಗಮೂಲ 10 ಅಂತ ಬರಿಬೋದು ನಾವು. 100ರ ವರ್ಗಮೂಲ 10 ಅಂತ ಬರಿಬೋದು. ಅದನ್ನು ಈ ರೀತಿಯಾಗಿ ಬರೀರಿ. 100ರ ವರ್ಗಮೂಲ 10 ಅಂತ ಬರಿಬೋದು. ಇದಾದ ನಂತರ 169 ಅಂತ ಕೊಟ್ಟಿದ್ದಾರೆ. ಇಲ್ಲಿ 169 ಅಂತ ಕೊಟ್ಟಿದ್ದಾರೆ. ಸೇಮ್ ಇವಾಗ ಮತ್ತೆ ಇದೇ ವಿಧಾನವನ್ನು ನಾವೇನು ಮಾಡ್ತೀವಿ, ಉಪಯೋಗ ಮಾಡ್ತೀವಿ. 169ರಲ್ಲಿ ನಾ ಏನು ಮಾಡ್ತೀನಿ, 1ನ್ನು ಕಳಿತೀನಿ. ನಮ್ಗೆ ಎಷ್ಟು ಬಂತೆ? 168 ಬಂತು. 168ರ ನಂತರ ಯಾವ ಸಂಖ್ಯೆಯಲ್ಲಿದೆ? 3 ಇದೆ. 3. 168ರಲ್ಲಿ 3ನ್ನು ಕಳೆದಾಗ ಎಷ್ಟು ಬರುತ್ತೆ ನಮಗೆ? 165 ಬರುತ್ತೆ. 3 ಆದ ನಂತರ 5 ಬರುತ್ತೆ. 165ರಲ್ಲಿ 5ನ್ನು ಕಳೀರಿ, ಎಷ್ಟು ಬರುತ್ತೆ? 160. ಈಗ ಎಷ್ಟು ಬರುತ್ತೆ? 5 ಆದಮೇಲೆ 7 ಇದೆ, 7ನ್ನು ಕಳೀರಿ, ಎಷ್ಟು ಬಂತು? 160ರಲ್ಲಿ 7 ಕಳೆದಾಗ 153 ಬಂತು. 153ರಲ್ಲಿ ಇವಾಗ 9ನ್ನು ಕಳಿತೀನಿ ನಾನು. 9ನ್ನು ಕಳೆದಾಗ ಎಷ್ಟು ಬಂತು? 144 ಬಂತು. 144ರಲ್ಲಿ ಇವಾಗ 11ನ್ನು ಕಳಿಬೇಕು ನೀವು. 11ನ್ನು ಕಳೆದಾಗ 133 ಬರುತ್ತೆ. 133ರಲ್ಲಿ 13ನ್ನು ಕಳಿಬೇಕು ನಾವು ಇವಾಗ. 133ರಲ್ಲಿ 13ನ್ನು ಕಳೆದಾಗ ಎಷ್ಟು ಬರುತ್ತೆ? 120 ಬರುತ್ತೆ. 120ರಲ್ಲಿ 15ನ್ನು ಕಳಿಬೇಕು ಇವಾಗ. ಕಳೆದಾಗ ಎಷ್ಟು ಬರುತ್ತೆ? 105 ಬರುತ್ತೆ. 105ನ್ನು ನಾನು ಏನು ಮಾಡ್ತೀನಿ, ಇಲ್ಲಿ ಮೇಲೆ ಬರ್ಕೊತೀನಿ, ಯಾಕಂದರೆ ಕೆಳಗಡೆ ಜಾಗ ಇಲ್ಲ.
ಇವಾಗ 105ರಲ್ಲಿ ಇಲ್ಲಿ 15 ಇತ್ತು. 15ರಲ್ಲಿ ಏನು ಮಾಡಬೇಕು? ಇವಾಗ ಮುಂದಿನ ಬೆಸ ಸಂಖ್ಯೆ 17 ಇದೆ. 15ರ ನಂತರದ ಬೆಸ ಸಂಖ್ಯೆ 17 ಇದೆ. ಈ 105ರಲ್ಲಿ 17ನ್ನು ಕಳೆದಾಗ ಎಷ್ಟು ಬರುತ್ತೆ ನಮಗೆ? 88. 17ರ ನಂತರ 19 ಇದೆ, 19ನ್ನು ಕಳಿಬೇಕು. 88ರಲ್ಲಿ 19ನ್ನು ಕಳೆದಾಗ 69 ಬರುತ್ತೆ. 19ರ ನಂತರದ ಸಂಖ್ಯೆ 21. 69ರಲ್ಲಿ 21ನ್ನು ಕಳೆದಾಗ 48 ಬಂತು. ಈ 48ರಲ್ಲಿ 21ರ ಮುಂದಿನ ಸಂಖ್ಯೆ 23. 8ರಲ್ಲಿ 3 ಆಯಿತು, 5 4 2. 23ರ ನಂತರದ ಸಂಖ್ಯೆ 25. 25ರಲ್ಲಿ 25 ಕಳೆದರೆ 0 ಬಂತು. ಇವಾಗ 0 ಬಂದಾಗ ನಾವು ಬಿಟ್ಟು ಬಿಡಬೇಕು. ಇವಾಗ ಎಷ್ಟು ಬೆಸ ಸಂಖ್ಯೆಗಳನ್ನು ಕಳೆದಿದ್ದೀವಿ ಅನ್ನೋದನ್ನು ನೋಡಬೇಕು. ಇಲ್ಲಿ ನೋಡಿ 25 ಇದೆ. 25ರವರೆಗೂ ನಾವೇನು ಮಾಡಬೇಕು? ಎಣಿಸ್ಬೇಕು. 1 2 3 4 5 6 7 8 9 10 11 12 13. ಹಾಗಾದರೆ 169ರ ವರ್ಗಮೂಲ ಎಷ್ಟು? 13 ಅಂತ ಬರೆಯುವುದು. ಅದರ ವರ್ಗಮೂಲ 13 ಅಂತ ಬರಿಬೋದು. ಪ್ರಶ್ನೆ ಸಂಖ್ಯೆ 4, ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಈ ಕೆಳಗಿನ ಸಂಖ್ಯೆಗಳ ವರ್ಗಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಯಾವ ಸಂಖ್ಯೆಗಳ ಮೂಲಕ? ಅವಿಭಾಜ್ಯ ಅಪವರ್ತನ ವಿಧಾನದಿಂದ. ನಮಗೆ ಅವಿಭಾಜ್ಯ ಸಂಖ್ಯೆಗಳು ಗೊತ್ತಿರಬೇಕು. ಈ ಅವಿಭಾಜ್ಯ ಸಂಖ್ಯೆಗಳು ಅಂತಂದರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗವಾಗಬೇಕು. ಅಂಥ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ನೋಡಿ, ಇವಾಗ ನಾನಿಲ್ಲಿ 2 ಅಂತ ಬರ್ಕೊಂಡಿದ್ದೀನಿ. ಯಾಕಂದರೆ 2 ಒಂದು ಅವಿಭಾಜ್ಯ ಸಂಖ್ಯೆ. ಈ 2ನ್ನು ನಾವು ಭಾಗಿಸಿದಾಗ 2ರಿಂದ ಹೋಗುತ್ತೆ, 2ರಿಂದ ಪೂರ್ಣವಾಗಿ ಹೋಗುತ್ತೆ ಮತ್ತು 1ರಿಂದ ಮಾತ್ರ ಭಾಗ ಹೋಗುತ್ತೆ. ಅದಕ್ಕೆ ನಾವೇನು ಮಾಡಿದ್ದೀನಿ, ಇದನ್ನ ಅವಿಭಾಜ್ಯ ಸಂಖ್ಯೆಗಳು ಅಂತ ತೊಗೊಂಡಿದ್ದೀನಿ. 3ನ್ನು ಭಾಗ ಮಾಡಿದಾಗ 3ರಿಂದ ಮತ್ತು 1ರಿಂದ ಮಾತ್ರ ಹೋಗುತ್ತೆ. ಅಂತಹ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಆ ವಿಧಾನದಿಂದ ಏನು ಮಾಡಬೇಕು? ಈ 729ರ ವರ್ಗಮೂಲವನ್ನು ಕಂಡುಹಿಡಿಬೇಕು. ಇವಾಗ 2ರಿಂದ ಹೋಗುತ್ತೇನೆ ಅಂತ ನೋಡಬೇಕಿದು. 729 2ರಿಂದ ಹೋಗೋದಿಲ್ಲ ಇದು. ಅದಕ್ಕೆ ನಾನು ಏನು ಮಾಡಿದ್ದೀನಿ, 3ರಿಂದ ಭಾಗ ಹೋಗುತ್ತೆ ಈ ಸಂಖ್ಯೆ. 3ರಿಂದ 729 ಭಾಗ ಹೋಗುತ್ತೆ. 3ರಿಂದ 243, 243ನ್ನು ಇಂಟು ಮಾಡಿದ 3ರಿಂದ ಇಂಟು ಮಾಡಿದಾಗ ನಮಗೆ ಎಷ್ಟು ಸಿಗುತ್ತೆ? 729 ಸಿಗುತ್ತೆ. ಇದಾದ ನಂತರ ಮತ್ತೆ 3ರಿಂದ ಮಾಡಿರಿ. 3 8 24, 3 1 3. ಮತ್ತೆ 3ರಿಂದ ಮಾಡಿದಾಗ ಎಷ್ಟು ಬರುತ್ತೆ? 3 2 6, 2 ಉಳಿತು, 3 7 21. ಮತ್ತು 3ರಿಂದ ಹೋಗುತ್ತೆ, 3 9 27. ಮತ್ತು 3ರಿಂದ ಹೋಗುತ್ತೆ, 3 3 9. ಮತ್ತೆ ಎಷ್ಟು ಹೋಗುತ್ತೆ? 3 1 ಹೋಗುತ್ತೆ. ಇವಾಗ ನೋಡಿ, 1 2 3 4 5 6 ಸಂಖ್ಯೆಗಳದಾವೆ. ಇಲ್ಲಿ ಬರ್ಕೊತೀನಿ ನಾನು. 1 2 3 4 5 6.
ಇವಾಗ ಏನು ಮಾಡಬೇಕಪ್ಪ ಅಂತಂದರೆ ಇವನ್ನ ಗುಂಪು ಮಾಡಬೇಕು. ಎರಡೆರಡು ಗುಂಪು ಮಾಡಬೇಕು. ಇದೊಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು. ನೋಡಿ, ಇಲ್ಲಿ 2 3 ಇದೆ, ಇಲ್ಲಿ 2 3 ಇದೆ, ಇಲ್ಲಿ 2 3 ಇದೆ. ಇದನ್ನು ಯಾವ ರೀತಿಯಾಗಿ ಬರ್ಕೋಬೇಕು ಅಂತಂದರೆ ಈ ಒಂದು ಗುಂಪನ್ನು ಸೇರಿ ಒಂದು 3 ಅಂತ ಬರ್ಕೊತೀನಿ ನಾನು. ಈ ಒಂದು ಗುಂಪನ್ನು ಸೇರಿಸಿ ಒಂದು ಗುಂಪು ಅಂತ ಬರ್ಕೊತೀನಿ. ಈ ಒಂದು ಗುಂಪನ್ನು ಸೇರಿಸಿ ಒಂದು ಗುಂಪು ಅಂತ ಬರ್ಕೊತೀನಿ. ಇವಾಗ ಏನು ಮಾಡಬೇಕಪ್ಪ ಅಂತಂದರೆ ಈ 729ರ ವರ್ಗಮೂಲವನ್ನು 3 ಇಂಟು 3 ಇಂಟು 3, 3 ಮೂರಲೆ 9, 9 ಮೂರಲೆ 27. 729ರ ವರ್ಗಮೂಲ ಎಷ್ಟು? 27 ಅಂತ ಬರಿಬೇಕು. ಪ್ರಶ್ನೆ ಸಂಖ್ಯೆ 2, 400ನ್ನು ಅವಿಭಾಜ್ಯ ಅಪವರ್ತನದ ಮೂಲಕ ಏನು ಮಾಡಬೇಕು? ಇದರ ವರ್ಗಮೂಲವನ್ನು ಕಂಡುಹಿಡಿಬೇಕು. ಇವಾಗ ಎರಡರಿಂದ ಭಾಗಿಸಿದಾಗ 400ನ್ನು ಎರಡರಿಂದ ಭಾಗಿಸಿದಾಗ 200 ಬರುತ್ತೆ. ಮತ್ತೆ 200 ಏನಾಗುತ್ತೆ? ಎರಡರಿಂದ ಭಾಗ ಹೋಗುತ್ತೆ, 100 ಆಗುತ್ತೆ. ಈ 100 ಮತ್ತೆ ಎರಡರಿಂದ ಭಾಗ ಹೋದಾಗ 50, ಮತ್ತು ಇದೇ ರೀತಿಯಾಗಿ ಎರಡರಿಂದ 50 ಭಾಗ ಹೋಗುತ್ತೆ 25, 25 ಐದರಿಂದ ಭಾಗ ಹೋಗುತ್ತೆ 5 ಐದಲೇ ಮತ್ತು 5 ಒಂದಲೇ. ಇದನ್ನು ಇಲ್ಲಿ ಬರ್ಕೊಂಡಿದ್ದೀನಿ 2 ಇಂಟು 2 ಇಂಟು 2 ಇಂಟು 2 ಇಂಟು 5 ಇಂಟು 5. ಈ ಎರಡು ಸಂಖ್ಯೆಯನ್ನು ಸೇರಿಸಿ ಒಂದು ಗುಂಪು ಮಾಡ್ಕೊಂಡಿದ್ದೀನಿ 2 ಅಂತ. ಈ 2 2 ಮತ್ತು ಸೇರಿಸಿ 2 ಅಂತ ಮಾಡ್ಕೊಂಡಿದ್ದೀನಿ. ಮತ್ತು 5 ಇಂಟು 5ನ್ನು ಸೇರಿಸಿ 5 ಅಂತ ಬರ್ಕೊಂಡಿದ್ದೀನಿ. 2 ಇಂಟು 2 ಇಂಟು 5, 2 2 4, 4 5 20, 400 ವರ್ಗಮೂಲ 20 ಆಯಿತು. ಅದೇ ರೀತಿಯಾಗಿ 1764ನ್ನು ಈ 400 ಯಾವ ರೀತಿಯಾಗಿ ಅವಿಭಾಜ್ಯ ಅಪವರ್ತನವನ್ನು ತೆಗೆದ್ವಲ್ಲ ಅದೇ ರೀತಿಯಾಗಿ 1764ನ್ನು ತೆಗಿಬೇಕು. ಇವಾಗ ಈ 1764 ಎರಡರಿಂದ ಭಾಗ ಹೋಗುತ್ತೆ, ಅದು 882. ಮತ್ತೆ ಎರಡರಿಂದ ಭಾಗ ಹೋಗುತ್ತೆ 441. ಮತ್ತು ಮೂರರಿಂದ ಭಾಗ ಹೋಗುತ್ತೆ 147, ಮತ್ತು ಮೂರರಿಂದ ಭಾಗ ಹೋಗುತ್ತೆ 49. ಈ 49 ಮೂರರಿಂದ ಭಾಗ ಹೋಗಂಗಿಲ್ಲ, ಅದಕ್ಕೆ 7 7 ತಗೊಂಡಿದ್ದೀನಿ. 7 7 49, 7 ಒಂದಲೇ. ಈ ಗುಂಪನ್ನು ಮಾಡ್ಕೋಬೇಕು. 2 2 3 3 7 7 ತಗೊಂಡು 2 3 7 ಅಂತ ಗುಂಪು ಮಾಡ್ಕೊಂಡಿದ್ದೀನಿ. ಈ 2 ಮೂರಲೆ 6, 7 6 42. ಹಾಗಾದರೆ 1764ರ ವರ್ಗಮೂಲ ಎಷ್ಟು? 42 ಅಂತ ಬರಿಬೇಕು. ಇದಾದ ನಂತರ 4096. ಈ 4096ನ್ನು ಅವಿಭಾಜ್ಯ ಅಪವರ್ತನಗಳ ಮೂಲಕ ಭಾಗ ಮಾಡಿದಾಗ ಈ ರೀತಿಯಾದ ಸಂಖ್ಯೆಗಳು ಬರ್ತವೆ. ಅದನ್ನು ನಾನು ಏನು ಮಾಡಿದ್ದೀನಿ, ಇಲ್ಲಿ ಗುಂಪು ಮಾಡ್ಕೊಂಡಿದ್ದೀನಿ. ಒಂದು ಗುಂಪು, ಎರಡು ಗುಂಪು, ಮೂರು ಗುಂಪು, ನಾಲ್ಕು ಗುಂಪು, ಐದು ಗುಂಪು, ಆರು ಗುಂಪಾಗಿದ್ದಾವೆ. ಈ ಒಂದೊಂದು ಗುಂಪಿನಿಂದ ಎರಡನ್ನು, ಒಂದು ಗುಂಪಿನಿಂದ ಎರಡು, ಒಂದು ಗುಂಪಾಗಿದೆ. 1 2 3 4 5 6. ಈ ಆರು ಸಂಖ್ಯೆಗಳನ್ನು ಗುಣಿಸಿದಾಗ ನಮಗೆ ಎಷ್ಟು ಬಂತು? 64 ಬಂತು. ಈ 4096ರ ವರ್ಗಮೂಲ ಎಷ್ಟು? 64. ಅದೇ ರೀತಿಯಾಗಿ 7744. 7744ನ್ನು ಅವಿಭಾಜ್ಯ ಅಪವರ್ತನದ ಮೂಲಕ ಕಂಡುಹಿಡಿದಾಗ ನಮಗೆ ಎಷ್ಟು ಬಂತು? ಈ ರೀತಿಯಾದ ಸಂಖ್ಯೆಗಳು ದೊರೀತವು. ನೋಡಿ, 2 2 2 2 2 2 11 11. ಈ ಒಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು. 2 ಮತ್ತು 2 ಸೇರಿಸಿ 1 2 ಅಂತ ತೊಗೊಂಡಿದ್ದೀನಿ. ಇಲ್ಲಿ 2 ಇಂಟು 2 ಇಂಟು 2 ಇಂಟು 11, ಇಲ್ಲಿರೋದಿದು 11. 11 ಏಳೆ 22, 22 ಏಳೆ 44, 44 ಏಳೆ 88. 7744ರ ವರ್ಗಮೂಲ ಎಷ್ಟು? 88 ಅಂತ ತೊಗೊಂಡಿದ್ದೀನಿ. ಪ್ರಶ್ನೆ ಸಂಖ್ಯೆ 6, 9604. ಈ 9604ನ್ನು 2ರಿಂದ ಭಾಗಿಸಿದಾಗ 4802 ಅಂತ ಬರುತ್ತೆ. ಅದೇ ರೀತಿಯ ಮತ್ತೆ 2ರಿಂದ ಭಾಗಿಸಿದಾಗ 2401 ಅಂತ ಬರುತ್ತೆ. ಮತ್ತೆ ಇದು 2401 2ರಿಂದ 3ರಿಂದ 5ರಿಂದ ಭಾಗ ಹೋಗಂಗಿಲ್ಲ, ಆದರೆ ಇದು 7ರಿಂದ ಭಾಗ ಹೋಗುತ್ತೆ. 7ರಿಂದ ಭಾಗಿಸಿದಾಗ 343, 343ನ್ನು ಮತ್ತೆ 7ರಿಂದ ಭಾಗಿಸಿದಾಗ 49, ಮತ್ತು ಇದೇ ರೀತಿಯಾಗಿ 7ರಿಂದ ಭಾಗ ಆಗ್ತಾ ಹೋಗ್ತವೆ. ಇದನ್ನು ನಾನು ಏನು ಮಾಡಿದೆ, ಇಲ್ಲಿ ಗುಂಪನ್ನು ಮಾಡ್ಕೊಂಡಿದ್ದೆ. ಒಂದೇ ವಿಧಾನದ ಮೂಲಕ ಎಲ್ಲ ಪ್ರಶ್ನೆಗಳನ್ನು ಮಾಡಬೇಕಿದ್ನ. 2 7 7, 7 ಏಳೆ 49, 49 ಏಳೆ 92. ಈ 98 ಏನಾಗಿದೆ? ಈ 9604ರ ವರ್ಗಮೂಲವಾಗಿದೆ. ಅದೇ ರೀತಿಯಾಗಿ ಏಳನೇ ಪ್ರಶ್ನೆ, 5929 7ರಿಂದ ಭಾಗ ಹೋಗುತ್ತೆ ಮತ್ತು 11ರಿಂದ ಭಾಗ ಹೋಗುತ್ತೆ. ಇದನ್ನು ನಾನು ಏನು ಮಾಡ್ಕೊಂಡಿದ್ದೀನಿ, ಇಲ್ಲಿ ಗುಂಪು ಮಾಡಿಕೊಂಡಾಗ 7 ಮತ್ತು 11 ಸಿಗುತ್ತೆ. 7 ಮತ್ತು 11 ಗುಣಿಸಿದಾಗ 77. ಹಾಗಾದರೆ 5929ರ ವರ್ಗಮೂಲ ಎಷ್ಟು? 77 ಆಗುತ್ತೆ. ಅದೇ ರೀತಿಯಾಗಿ ಪ್ರಶ್ನೆ 8. ಪ್ರಶ್ನೆ 8 ನೋಡಿ, ಇಲ್ಲಿ 9216 ಇದೆ. ಈ 9216ನ್ನು ಅವಿಭಾಜ್ಯ ಅಪವರ್ತನದ ಮೂಲಕ ಭಾಗಿಸಿದಾಗ ನಮಗೆ ಈ ರೀತಿಯಾದ ಸಂಖ್ಯೆಗಳು ದೊರೀತವೆ. ಇಲ್ಲಿ 2 ಇಂಟು 2 ಇಂಟು 2 ಇಂಟು 2 ಇಂಟು 2 ಮಾಡ್ಕೊಂಡು ಈಗಾಗಲೇ ನಾನೇನು ಮಾಡಿದ್ದೀನಿ, ಇಲ್ಲಿ ಗುಂಪನ್ನು ಮಾಡ್ಕೊಂಡಿದ್ದೀನಿ. ಈ ಗುಂಪು, ಈ ಒಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು, ಇವೆಲ್ಲ ಗುಂಪುಗಳನ್ನು ಸೇರಿಸಿ 2 2 2 2 2 ಮತ್ತು 3 ಬರುತ್ತೆ. ಇವಷ್ಟು ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? 96 ಬರುತ್ತೆ. ಈ ರೀತಿಯಾಗಿ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ ಇದು ಒಂದೇ ವಿಧಾನದ ಮೂಲಕ ಐತಿ. ನೀವೆಲ್ಲರೂ ಇದನ್ನೇನು ಮಾಡಬೇಕಾಗತ್ತೆ. ಮತ್ತು ಅದೇ ರೀತಿಯಾಗಿ ಪ್ರಶ್ನೆ 9. ಪ್ರಶ್ನೆ 9 23ರ ಮೂಲಕ ಭಾಗ ಹೋಗುತ್ತೆ. ಇದು 23ರ ಭಾಗ ಮೂಲಕ ಭಾಗ ಹೋಗಿದಾಗ ಈ 529ರ ವರ್ಗಮೂಲ ಎಷ್ಟಾಗುತ್ತೆ? 23 ಆಗುತ್ತೆ. ಮತ್ತು 8100 ಇದೆ. ಈ 8100ನ್ನು 2 ಮತ್ತು 3 ಮತ್ತು 5ರಿಂದ ಭಾಗ ಹೋಗ್ತವೆ. ಅದಕ್ಕೆ ಏನು ಮಾಡಿದೆ, ಇಲ್ಲಿ ಗುಂಪು ಮಾಡ್ಕೊಂಡಿದ್ದೀನಿ ಈಗಾಗಲೇ. ಇದೊಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು ಮತ್ತು ಇದೊಂದು ಗುಂಪು. 2 3 3 5, ಈ ಮೂರನ್ನು ಗುಣಿಸಿದಾಗ 90 ಬರುತ್ತೆ. ಈ 90 ಏನಾಗಿದೆ? ಈ 8100ರ ವರ್ಗಮೂಲವಾಗಿದೆ.